ಭಾರತದ ಮೊದಲ ಅಂಚೆ ಕಚೇರಿ ಎಲ್ಲಿ ಆರಂಭವಾಯಿತು? Option A Mumbai, option B Calcutta, option C Bengaluru, option D Kashmir.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಲ್ಕತ್ತಾ. ಭಾರತದ ಮೊದಲ ಅಂಚೆ ಕಚೇರಿಯು ಕಲ್ಕತ್ತಾದಲ್ಲಿ ಆರಂಭವಾಯಿತು. ಭೂಕಂಪದ ಸಮಯದಲ್ಲಿ ಯಾವ ಅನಿಲ ಬಿಡುಗಡೆಯಾಗುತ್ತದೆ? Option A argon, option B hydrogen, option C oxygen, option D radon.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರೇಡಾನ್. ಭೂಕಂಪದ ಸಮಯದಲ್ಲಿ ರೇಡಾನ್ ಅನಿಲವು ಭೂಮಿಯಿಂದ ಬಿಡುಗಡೆಯಾಗುತ್ತದೆ. ಮಾನವನ ರಕ್ತವನ್ನು ಎಷ್ಟು ದಿನಗಳವರೆಗೆ ಸಂಗ್ರಹಿಸಬಹುದು? ಆಪ್ಷನ್ ಎ 20 ದಿನಗಳು, ಆಪ್ಷನ್ ಬಿ 25 ದಿನಗಳು, ಆಪ್ಷನ್ ಸಿ 30 ದಿನಗಳು, ಆಪ್ಷನ್ ಡಿ 35 ದಿನಗಳು.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 35 ದಿನಗಳು. ಮಾನವನ ರಕ್ತವನ್ನು 35 ದಿನಗಳವರೆಗೆ ಸಂಗ್ರಹಿಸಿಡಬಹುದು. ವಿಶ್ವದಾದ್ಯಂತ ಅತಿ ವೇಗವಾಗಿ ಬೆಳೆಯುವ ಗಿಡ ಯಾವುದು? ಆಪ್ಷನ್ ಎ ಮಾವು, ಆಪ್ಷನ್ ಬಿ ಕಲ್ಲಂಗಡಿ, ಆಪ್ಷನ್ ಸಿ ಬಿದಿರು, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬಿದಿರು. ಬಿದಿರು ವಿಶ್ವದಲ್ಲೇ ಅತ್ಯಂತ ವೇಗವಾಗಿ ಬೆಳೆಯುವಂತಹ ಒಂದು ಗಿಡವಾಗಿದೆ. ಭಾರತದ ಯಾವ ನಗರವು ಅತಿ ದೊಡ್ಡ ಹತ್ತಿ ಜವಳಿಯ ಉದ್ಯಮವನ್ನು ಹೊಂದಿದೆ? Option A Ahmedabad, option B Calcutta, option C Chennai, option D Hyderabad.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಅಹಮದಾಬಾದ್. ಭಾರತದಲ್ಲಿ ಹೆಚ್ಚು ಸೇವಿಸುವ ಧಾನ್ಯ ಯಾವುದು? ಆಪ್ಷನ್ ಎ ಗೋಧಿ, ಆಪ್ಷನ್ ಬಿ ಜೋಳ, ಆಪ್ಷನ್ ಸಿ ರಾಗಿ, ಆಪ್ಷನ್ ಡಿ ಅಕ್ಕಿ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಕ್ಕಿ. ಭಾರತದಲ್ಲಿ ಅತಿ ಹೆಚ್ಚಾಗಿ ಅಕ್ಕಿಯನ್ನು ಸೇವಿಸುತ್ತಾರೆ. ಯಾವ ಪ್ರಾಣಿಗೆ ಹೆಚ್ಚು ಕೋಪ ಬರುತ್ತದೆ? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಕರಡಿ, ಆಪ್ಷನ್ ಸಿ ಚಿರತೆ, ಆಪ್ಷನ್ ಡಿ ಕಾಡುತೋಳ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಡುತೋಳ. ಮನುಷ್ಯನು ಎಷ್ಟು ದಿನಗಳ ಕಾಲ ನಿದ್ದೆ ಇಲ್ಲದೆ ಇರಲು ಸಾಧ್ಯವಾಗುತ್ತದೆ? ಆಪ್ಷನ್ ಎ 3 ದಿನಗಳು, ಆಪ್ಷನ್ ಬಿ 7 ದಿನಗಳು, ಆಪ್ಷನ್ ಸಿ 11 ದಿನಗಳು, ಆಪ್ಷನ್ ಡಿ 15 ದಿನಗಳು.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 11 ದಿನಗಳು. ಮನುಷ್ಯನು 11 ದಿನಗಳ ಕಾಲ ನಿದ್ದೆ ಇಲ್ಲದೆ ಇರಬಲ್ಲನು. ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಜಿಲ್ಲೆಗಳಿವೆ? Option A 28, option B 29, option C 30, option D 31.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 31. ಕರ್ನಾಟಕದಲ್ಲಿ ಒಟ್ಟು 31 ಜಿಲ್ಲೆಗಳಿವೆ. ಕರ್ನಾಟಕದ ಅತಿ ದೊಡ್ಡ ನಗರ ಯಾವುದು? Option A Ballari, option B Shivamogga, option C Bengaluru, option D Mysuru.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬೆಂಗಳೂರು. ಕರ್ನಾಟಕದ ಅತಿದೊಡ್ಡ ನಗರ ಬೆಂಗಳೂರು. ದುರದೃಷ್ಟವಂತರು ಹುಟ್ಟುವ ತಿಂಗಳು ಯಾವುದು? Option A January, option B February, option C October, option D November.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಜನವರಿ.